ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
basavanabagewadi ಯಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. basavanabagewadi ಪಟ್ಟಣದಲ್ಲಿ ಮಸಬಿನಾಳ ರಸ್ತೆಯಲ್ಲಿರುವ ಯಲ್ಲಾಲಿಂಗ ಕಲ್ಯಾಣ ಮಂಟಪದಲ್ಲಿ DYSP Ballappa Nandaganvi ಮತ್ತು ಸಿಪಿಐ ಗುರುಶಾಂತ್ ದಾಶಾಳ್ ಹಾಗೂ ತಾಲೂಕು ದಂಡಾಧಿಕಾರಿ ಯಮನಪ್ಪ ಸೋಮನ್ಕಟ್ಟೆಯವರ ನೇತೃತ್ವದಲ್ಲಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆ ಜರುಗಿತು. ಶಾಂತಿ ಸಭೆ ಉದ್ದೇಶಿಸಿ ಮಾತನಾಡಿದ DYSP Ballappa Nandaganvi ಅವರು, ಶಾಂತಿಯುತವಾಗಿ ಹಬ್ಬಗಳು ಆಚರಣೆ ಮಾಡಿ ಕೋಮು ಗಲಭೆ ಆಗದ ಹಾಗೆ ನೋಡಿಕೊಳ್ಳುತ್ತೇವೆ. ಹಲವಾರು ಧರ್ಮಗಳಿಂದ ಕೂಡಿದ ನಮ್ಮ ಬಸವನಾಡು. ಈದ್ ಮಿಲಾದ್ ಹಬ್ಬವಾಗಿ ನಾವು ಎಲ್ಲಾ ಧರ್ಮಗಳನ್ನ ಗೌರವಿಸೋಣ. ಅಣ್ಣ ತಮ್ಮಂದಿರ ಹಾಗೆ ಹಬ್ಬಗಳನ್ನ ಆಚರಣೆ ಮಾಡಿ ಹಾಗೂ ಅನಗತ್ಯವಾಗಿ ಯಾರಾದರೂ ಗಲಭೆಗಳನ್ನ ಹಳ್ಳಿಗಳಲ್ಲಿ ಉಂಟು ಮಾಡಿದರೆ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. basavanabagewadi ಪುರಸಭೆಯ ಉಪಾಧ್ಯಕ್ಷರಾದ ಅಶೋಕ್ ಹರಿವಾಳ್ ಮಾತನಾಡಿ, basavanabagewadi ಪಟ್ಟಣಕ್ಕೆ ಇಬ್ಬರು ಒಳ್ಳೆಯ ಅಧಿಕಾರಿ ಡಿವೈಎಸ್ಪಿ ಮತ್ತು ಸಿಪಿಐ ಬಂದಿದ್ದರಿಂದ ಸುತ್ತಮುತ್ತಲಿನ ಗ್ರಾಮಗಳ ಜನರೊಂದಿಗೆ ಒಳ್ಳೆಯ ಸಂಪರ್ಕ ಹೊಂದಿದ್ದಾರೆ. ಯಾವುದೇ ಕೋಮು ಗಲಭೆ ಆಗದಂತೆ ಎಚ್ಚೆತ್ತುಕೊಂಡು ಕಾನೂನು ಕ್ರಮ ತೆಗೆದುಕೊಳ್ಳುತ್ತಾರೆ. ಬಸವನಾಡಿನ ಜನರಲ್ಲಿ ಒಂದು ಒಳ್ಳೆಯ ಸುಧಾರಣೆ ತಂದಿದ್ದಾರೆ. ಧರ್ಮ ಭೇದ, ಜಾತಿ ಭೇದ, ಪಕ್ಷಭೇದ ಇಲ್ಲದಂತಹ ಅಧಿಕಾರಿಗಳು ಯಾರಿದ್ದಾರೆಂದರೆ basavanabagewadi ಡಿವೈಎಸ್ಪಿ ಮತ್ತು ಸಿಪಿಐ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಗಮಿಸಿದ ಪುರಸಭೆ ಅಧ್ಯಕ್ಷರಾದಂಥ ಜಗದೇವಿ ಗುಂಡಳಿ, basavanabagewadi ಪುರಸಭೆ ಉಪಾಧ್ಯಕ್ಷರಾದ ಅಶೋಕ್ ಹರಿವಾಳ್, ಕೆಇಬಿ ಇಲಾಖೆಯ ಶಾಖಾಧಿಕಾರಿ ರಜಪೂತ್, ಅಗ್ನಿಶಾಮಕ ಇಲಾಖೆ ಭೀಮಾಶಂಕರ್, ಪಿಎಸ್ಐಆರ್ ಆದ ಕೆಂಚಗಾರ್, ಹೀಗೆ ಸುತ್ತಮುತ್ತಲಿನ ಗ್ರಾಮದ ಜನರು, ಗಣೇಶ ಕಮಿಟಿಯ ಸದಸ್ಯರು ಹಾಗೂ ಮುಸ್ಲಿಂ ಬಾಂಧವರು, ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಅಥವಾ ಅವ್ರಕ್ಕಿಂತ ಚಲೋ ನಾವು ಮಾಡ್ಬೇಕಂತ ಇರ್ತೈತಿ. ಅದರ ಅರ್ಥ ಅವ್ರಕ್ಕಿಂತ ದೊಡ್ಡ ಸಿಸ್ಟಮ್ ತಂದು ಪೂರ್ತಿ ಅದ ಊರಾಗ ಇನ್ನೊಂದ್ ಸ್ವಲ್ಪ ಬಡವರು ಯಾವ ಒಂದ್ ನಾಲ್ಕೈದು ಮಣ್ಣಿನ ಮನೆಗಳಿದ್ದಾವ ಅದನ್ನು ಕೆಡು ಬಿಡುವಂತದಲ್ಲ. ಆಮೇಲೆ ನಿಮ್ಗೆಲ್ಲ ಗೊತ್ತಿದೆ, ರೀಸೆಂಟ್ ಎಲ್ಲ ನ್ಯೂಸ್ ಪೇಪರ್ ಎಲ್ಲ ನೋಡ್ತಾ ಇದೀರಿ, ಈ ಡಿಜೆ ಇಂದ ಏನೇನಾಗ್ತಾ ಇದೆ ನೋಡಿದಿರಲ್ಲ, ಚಿಕ್ಕ ಮಕ್ಕಳು ವಯಸ್ಸಾದವರೆಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತಾ ಇದೆ. ನಾವೇನ್ ಹೇಳ್ತಾ ಇಲ್ಲ ಹೊಸದು, ನೀವು ಬೇಕಾದ್ರೆ ಗೂಗಲ್ನ ಚೆಕ್ ಮಾಡಿ ನೋಡ್ರಿ. ಸೊ ಅದಕ್ಕೆ ಆದಷ್ಟು ಈ ಡಿಜೆ ಸಿಸ್ಟಮ್ ಅನ್ನ ಕಡಿಮೆ ಆಗ್ಬೇಕು. ಸಾಧ್ಯವಾದ್ರೆ ಹೇಳಕ್ ಹೋಗ್ಬೇಡ್ರಿ. ಆಲ್ರೆಡಿ ಹೇಳಿದ್ರಂದ್ರೆ ಹೇಳಿದ್ನಲ್ಲ, ನಮ್ಮ ಡಿ ಸಿ ಸಾಹೇಬ್ರ ಇನ್ನೂ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಬಂದಿಲ್ಲ. ಬಂತಂದ್ರೆ ಆ ಟೈಮಲ್ಲಿ ಬ್ಯಾನ್ ಅಂದ್ರೆ ಬ್ಯಾನ್, ಅದರಲ್ಲಿ ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ. ಅದಾದ್ಮೇಲೆ ಈ ಗಣಪತಿ ಎಷ್ಟು ದೊಡ್ಡ ತರಬೇಕು, ಎಷ್ಟು ಸಣ್ಣ ತರಬೇಕು ಅದು ನಿಮಗೆ ಗೊತ್ತಿದೆ, ಆಯ್ತಾ? ಅದ್ರ ಬಗ್ಗೆ ನಾವು ಜಾಸ್ತಿ ಕಮೆಂಟ್ ಮಾಡಂಗಿಲ್ಲ. ನಿಮ್ ನಿಮ್ಮ ಏನು ಭಕ್ತಿ ಮತ್ತು ನಿಮ್ ನಿಮ್ಮ ಶಕ್ತಿ ಬೇರೆ ಬೇರೆದ್ರ ಮೇಲೆ ಡಿಪೆಂಡ್ ಆಗ್ತತಿ, ಅದರ ಪ್ರಕಾರ ನೀವು ಮಾಡ್ತೀರಿ.
ಇದೆಲ್ಲದರ ಜೊತೆ ಮೊದಲಿಗೆ ತಮಗೆಲ್ಲರಿಗೂ ಗೊತ್ತಿರಲಿ, ನಿಮ್ಮ ಅನುಕೂಲಕ್ಕಾಗಿ ನಾವೊಂದು ಏಕಗವಾಕ್ಷಿ ವ್ಯವಸ್ಥೆ ಅಂತ ಮಾಡ್ತೀವಿ. ಅಂದ್ರೆ ನಿಮ್ಮನ್ನ ಅಲ ಅಲಸಂಗಿಲ್ಲ, ಅಲ್ಲಿ ಅಲ್ಲಿ ಆ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದೊಂದು ಪರ್ಮಿಷನ್ ತಗೊಂಬ, ಇದೊಂದು ತಗೊಂಬ ಅದೊಂದು ಕೇಳಂಗಿಲ್ಲ ನಾವು. ನಮ್ಮ ಸ್ಟೇಷನ್ ಅಲ್ಲಿ ಚೀಫ್ ಆಫ್ ಯಾರ್ಯಾರು ಸಿಟಿ ಅವರಿದ್ದೀರಿ, ನಮ್ಮ ಪುರಸಭೆಯ ಒಬ್ರು ಆಫೀಸರು, ಪೊಲೀಸ್ ಸ್ಟೇಷನ್ದವ್ರು ಒಬ್ರು, ನಮ್ಮ ತಹಸೀಲ್ದಾರ್ ಆಫೀಸ್ ಅವ್ರು ಒಬ್ರು, ಆಮೇಲೆ ಕೆ ಇ ಬಿ ಅವ್ರು ಒಬ್ರು, ಅವ್ರೆಲ್ಲಾರನ್ನೂ ನಮ್ಮ ಆಫೀಸ್ನಾಗ ಕೂಡಿಸ್ಬಿಡ್ತೀವಿ. ಎಲ್ಲಾರನ್ನೂ ಕೂಡಿಸಿ ನೀವು ಪರ್ಮಿಷನ್ಗೆ ಕಂಪಲ್ಸರಿ ಸ್ಟೇಷನ್ಗೆ ಬಂದು ಹೋಗ್ಬೇಕು. ಒಂದು ಸಲ ಅದ್ರ ಏನೇನ್ ಡೀಟೇಲ್ಸ್ ಇರ್ತದೆ ಅದನ್ನೆಲ್ಲ ಫಿಲ್ ಮಾಡಿ, ಕೆ ಇ ಬಿ ಅವ್ರದ್ದು ಲೀಗಲ್ ಕನೆಕ್ಷನ್ ತಗೊಳ್ಳಿಕ್ಕೆ ಒಂದ್ ಸ್ವಲ್ಪ ಚಲನ್ ಇರ್ತೈತೆ, ಅದನ್ನ ಕಟ್ಕೊಂಡು ಬಂದು ನೀವು ಪರ್ಮಿಷನ್ ತಗೊಂಡು ಹೋದ್ರಂದ್ರೆ ಒಂದೇ ಟೈಮಿಗೆ ನೀವು ಮತ್ತೆ ಒಂದ್ಸಲ ಕೆ ಇ ಬಿಗೆ ಹೋಗು, ಒಂದ್ಸಲ ತಹಸೀಲ್ದಾರ್ ಆಫೀಸ್ಗೆ ಹೋಗು, ಒಂದ್ಸಲ ಪೊಲೀಸ್ ಸ್ಟೇಷನ್ಗೆ ಹೋಗು, ಅದ್ ಮಾಡಂಗಿಲ್ಲ. ನಿಮ್ಮ ಅನುಕೂಲಕ್ಕಾಗಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಅಂತೇಳಿ ನಾವು ನಮ್ಮ ಸ್ಟೇಷನ್ ಅಲ್ಲಿ ಓಪನ್ ಮಾಡಿಬಿಡ್ತೀವಿ. ಸೊ ಡೈರೆಕ್ಟ್ ಆಗಿ ಪರ್ಮಿಷನ್ ಆಗಿ ನೀವು ಅಲ್ಲಿ ಬರಬೇಕು. ಇದ್ರ ಜೊತೆ ವಿದೌಟ್ ಪರ್ಮಿಷನ್ ಕೆಲವೊಬ್ರು ಇರ್ತಾರೆ ನಮ್ಮಲ್ಲಿ, ಏ ನಾ ನಾ ಹೇಳ್ತೀನಿ ತಗೋ, ಅವಾಗ ಹೇಳ್ತೀನಿ ಇವಾಗ ಹೇಳ್ತೀನಿ ಅಂತ, ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಪರ್ಮಿಷನ್ ಇರೋದು ತಮಗೇನ್ ಅನಸತಿ, ಏ ನಾವ್ಯಾಕೆ ಪರ್ಮಿಷನ್ ತಗೋಣ, ಬಟ್ ಆದ ರೀತಿ ಅಲ್ಲದು. ಪರ್ಮಿಷನ್ ತಗೊಳ್ಳೋದು ನಿಮ್ಮ ರಕ್ಷಣೆಗಾಗಿ, ನಿಮ್ಮ ಸಲುವಾಗಿ ಅದ. ನಾಳೆ ಏನಾರ ಆಯ್ತಂದ್ರೆ ನೋಡಪ್ಪ ಇಂತ ಪರ್ಮಿಷನ್ ತಗೊಂಡ್ ಅಂತೀರಿ, ನಮಗೂ ಹೇಳ್ಬೋದಲ್ಲ, ನೀವು ಅಧಿಕಾರಿಗಳು ಹೇಳ್ಬೋದು, ನೀವೇ ಕೊಟ್ಟಿದ್ರಲ್ರಿ ನಮಗೆ ಪರ್ಮಿಷನ್ ಅಂತ. ತಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ಹೇಳಕ್ ಹಕ್ಕಿರಂಗಿಲ್ಲ ಆಗ. ಸೊ ಅದಕ್ಕೆ ನಿಮ್ಮ ಸಲುವಾಗಿ ಅದಕ್ಕೊಂದು ಪರ್ಮಿಷನ್ ಅಂತ ಎಲ್ಲ ಡಿಪಾರ್ಟ್ಮೆಂಟ್ ಒಂದೇ ಕಡೆ ತಮಗ್ ಸಿಗ್ತೈತಿ ಪೊಲೀಸ್ ಸ್ಟೇಷನ್ ಅಲ್ಲಿ. ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ ನಾವು. ಆದಷ್ಟು ಜಲ್ದಿ ತಂದು ಕೊಟ್ರಂದ್ರ ಜಲ್ದಿ ಆಗಿಬಿಡ್ತೈತೆ. ನೀವು ಲೇಟ್ ಮಾಡ್ಕೋತ ಕೊಡ್ಬೇಡ್ರಿ. ಇಪ್ಪತ್ತೇಳನೇ ತಾರೀಕು ಅಂತಂದ್ರ ಪರ್ಮಿಷನ್ ಇಪ್ಪತ್ತಾರನೇ ತಾರೀಕು ತಂದು ಕೊಡ್ಬೇಡ್ರಿ. ಯಾವ್ದಾರ ಒಂದು ಒಂದು ಒಬ್ರು ಅಥವಾ ಇಬ್ಬರನ್ನ ಕಳಿಸ್ರಿ, ಅದಕ್ಕೆ ಏನೇನ್ ಡೀಟೇಲ್ಸ್ ಬೇಕು ಅನ್ನೋದು ಫಾರ್ಮ್ ಕೊಡ್ತೀವಿ ನಿಮಗೆ. ಅದ್ರಾಗ ಏನೇನಿದೆ ಅದನ್ನ ತಗೊಂಡ್ ಬಂದು ತಂದು ಕೊಟ್ಟು ಹೋದ್ರಂದ್ರೆ ಕ್ಲಿಯರ್. ನೆಕ್ಸ್ಟ್, ಈ ಪರ್ಮಿಷನ್ ಆದ್ಮೇಲೆ ಈಗಾಗಲೇ ಹೇಳಿದೆ ನಾನು, ಕಂಟಿನ್ಯೂಸ್ ಆಗಿ ಅದಕ್ಕೊಂದು ಲೈಟ್ ಸಿಸ್ಟಮು, ಒಂದು ಬ್ಯಾ ಕೆಲವೊಂದು ಹಳ್ಳಿಗಳಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮಗೆ ಲೈಟ್ ಸಿಗದೆ ಇರ್ಬೋದು. ಆ ಟೈಮಲ್ಲಿ ತಾವೊಂದು ಏನಾದರೂ ಒಂದು ಬ್ಯಾಟ್ರಿ ವ್ಯವಸ್ಥೆನೋ ಯು ಪಿ ಎಸ್ ವ್ಯವಸ್ಥೆನೋ ಮಾಡ್ಕೊಂಡ್ರೆ ಅಂದ್ರೆ ಒಳ್ಳೇದು, ಆಯ್ತಾ? ತಾವೆಲ್ಲ ಒಂದು ಸೌಂಡ್ ಸಿಸ್ಟಮ್ ಕುಂದ್ರಿಸಿರ್ತೀರಿ. ನಿಮ್ಮ ಸೌಂಡ್ ಸಿಸ್ಟಮ್ಮು ಯಾವುದೇ ರೀತಿಯ ಉಳಿದ ಪಬ್ಲಿಕ್ಗೆ ತೊಂದರೆ ಆಗದೆ ಇರೋ ರೀತಿ, ಉಳಿದ ಪಬ್ಲಿಕ್ಗೆ ಅಥವಾ ಅವರ ಜಾತಿ ಧರ್ಮ ಯಾವುದಕ್ಕೂ ದ್ವೇಷ ಮತ್ತು ಒಂದು ಹೀಯಾಳಿಸೋ ರೀತಿ ಮಾತಾಡಿರುವಂತ ಯಾವುದೇ ಸ್ಪೀಚ್ಗಳಾಗಲಿ ಅಥವಾ ಹಾಡುಗಳಾಗಲಿ ಹಚ್ಚದೇ ಇದ್ರೆ ಒಳ್ಳೇದು. ಎಲ್ಲಾದ್ರೂ ಗಣಪತಿ ಗಣಪತಿ ಏನಾದ್ರೂ ನಮಗೆ ಇನ್ನೊಂದು ಧರ್ಮದ ವಿರುದ್ಧ ಅಂತ ಏನಾದ್ರು ಎಲ್ಲಾರು ಮಾತಾಡಿದ್ ನೋಡಿದೀರಾ? ಮತ್ ನಾ ಗಣಪತಿ ಪೂಜೆ ಮಾಡಕತ್ತಿದವ್ರು ನಾವ್ ಯಾಕೆ ಅದ್ ಮಾಡ್ಬೇಕು?
ಕೆಲವೊಬ್ರು ಇರ್- ಇರ್ತಾರೆ, ಅದು ಉದ್ದೇಶನ ಬೇರೆ, ಗಣಪತಿನ ಪ್ರತಿಷ್ಠಾಪನೆ ಮಾಡೋದು ಹೆಸರಿಗೆ, ಬಟ್ ಅಲ್ಲಿ ಉದ್ದೇಶ ಬೇರೆ ಇರುತ್ತೆ. ಅದೆಲ್ಲ ಮಾಡಕ್ ಅವಕಾಶ ಇಲ್ಲ. ನೆಕ್ಸ್ಟ್, ಕಾಲ ಕಾಲಕ್ಕೆ ನಿಮಗೆ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದಕ್ಕೊಂದು ಗಣಪತಿಗೆ ಒಬ್ಬರನ್ನ ನಾವು ಪೊಲೀಸರು ನೇಮಿಸ್ತೀವಿ. ಸೊ ಪೊಲೀಸ್ ಅವರು ಇನ್ಸ್ಟ್ರಕ್ಷನ್ ಕೊಡೋದು ನಿಮ್ಮ ಒಳ್ಳೆಯದಕ್ಕೆ. ನಿಮ್ಮ ಒಂದು ಗಣಪತಿ ಸಲುವಾಗಿನೇ ನಾವು ಪೊಲೀಸ್ ಅವರು ನೇಮಿಸಿರ್ತೀವಿ. ಆ ಗಣಪತಿ ಸಂಬಂಧಪಟ್ಟಂಗೆ ಪ್ರೊಸೆಷನ್ ಇರಲಿ, ವಿಸರ್ಜನೆ ಇರಲಿ, ತರುವಾಗ ಪ್ರತಿಷ್ಠಾಪನೆ ಇರಲಿ, ಡೈಲಿ ಅದರದ್ದು ನೀವು ಪ್ರತಿಷ್ಠಾಪನೆ ಇಟ್ಟ ಮೇಲೆ ಮೂರು ದಿವಸನೋ ಐದು ದಿವಸನೋ ಏನ್ ಇಟ್ಕೊಂಡಿರ್ತೀರಿ, ಆ ಟೈಮಲ್ಲಿ ಏನೇನ್ ಡೈಲಿ ಡೈಲಿ ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೋ ನಿಮ್ಮ ಒಳ್ಳೇದಕ್ಕೆ. ಏ ಇವ್ರೇನ್ ಪೊಲೀಸರು ಹೇಳ್ತಾರ ಅನ್ನೋ ಲೆಕ್ಕದಾಗ ಬೇಡ. ನಾವು ಹೇಳೋ ಇನ್ಸ್ಟ್ರಕ್ಷನ್ ಯಾಕೆ ಹೇಳ್ತೀವಿ ಅಂತಂದ್ರೆ ನಾವೆಲ್ಲ ಬರೆದು ಇಡ್ತೀವಿ ಅದನ್ನ. ಹೇಳಿದ್ದು ಕೇಳ್ಯಾರು, ಹೇಳಿದ್ದು ಕೇಳಿಲ್ಲ. ಅದ್ರ ಸಲುವಾಗಿ ತಾವೆಲ್ಲರೂ ತಮಗೆ ಕಾಲ ಕಾಲಕ್ಕೆ ಕೊಡುವಂತ ಇನ್ಸ್ಟ್ರಕ್ಷನ್ಗಳನ್ನ ಕಂಪಲ್ಸರಿ ಫಾಲೋ ಮಾಡಬೇಕು. ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ಗಳು ನಾ ಹೇಳಿದೆ ಈಗ. ಇದನ್ ಬಿಟ್ಟು ಬೇರೆ ಏನ್ ಇಂಪಾರ್ಟೆಂಟ್ ಬರ್ತವೆ ಇನ್ನೊಂದ್ಸಲ ಇನ್ಸ್ಟ್ರಕ್ಟ್ ಮಾಡ್ಬಿಡ್ತೀನಿ ಹಂಗೆ. ಯಾವುದೇ ಕಾರಣಕ್ಕೂ ಗಣಪತಿಯಿಂದ ತಮ್ಮ ಹಳ್ಳಿಗಳಲ್ಲಿರ್ಲಿ ಅಥವಾ ತಮ್ಮ ನಮ್ಮ ನಗರದಲ್ಲಿರ್ಲಿ ದ್ವೇಷ ಭಾವನೆ ಅಥವಾ ಒಂದು ಏನು ಕೋಮು ಸಾಮರಸ್ಯಕ್ಕೆ ತೊಂದರೆ ಉಂಟು ಮಾಡುವಂಥದ್ದು ಯಾವುದೇ ಕೃತ್ಯ ಆಗಲಿ, ಯಾವುದೇ ಒಂದು ಮಾತು, ಯಾವುದೇ ಒಂದು ಸಾಂಗು, ಯಾವುದೇ ಸ್ಪೀಚು ತಮ್ಮ ಗಣಪತಿಯಿಂದ ಆಗದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ಯಾರು ಪರ್ಮಿಷನ್ ತಗೊಂಡು ಹೋಗಿರ್ತೀರಲ್ಲ ತಮ್ಮದು. ಅದರ ಜೊತೆ ಆದಷ್ಟು ಚಿಕ್ಕ ಮಕ್ಕಳ ಬಗ್ಗೆ ಕೇರ್ಫುಲ್ ಇರಲಿ. ವಿಸರ್ಜನೆ ಮಾಡೋ ಟೈಮಲ್ಲಿ, ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ, ಡಿಜೆ ಟೈಮಲ್ಲಿ ಚಿಕ್ಕ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿರ್ರಿ. ಯಾಕಂತಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕಂದ್ರೆ ಅದ್ರ ಎಲ್ಲ ಬರ್ದಿರ್ತೀವಿ. ಒಂದ್ಸಲ ಪರ್ಮಿಷನ್ ತಗೊಳಕ್ ಬಂದವ್ರು ನೋಡ್ಬಿಡ್ರಿ, ಅದ್ರಾಗ ಏನಾರೇ ಇನ್ಸ್ಟ್ರಕ್ಷನ್ ಕೇಳಲಿಲ್ಲ, ಏನಾರ ಅಚಾತುರ್ಯ ಆಯ್ತು, ನೇರವಾಗಿ ಯಾರು ಆರ್ಗನೈಸರ್ಸ್ ಇರ್ತೀರಿ ನಿಮ್ಮ ಮೇಲನೆ ಜವಾಬ್ದಾರಿ. ಅದ್ರ ಜೊತೆ ನಾನಿಲ್ಲಿ ಲಾಸ್ಟ್ ಟೈಮ್ ನೋಡಿದಂಗೆ ಕೆಲವೊಂದ್ಸರ ಈ ಡಿಜೆ ನಡೆದ ಟೈಮಲ್ಲೋ ಯಾರೋ ಏನೋ ಜಸ್ಟ್ ಒಂದ್ ಕಾಲ್ ತೊಳೆದೋ ಏನೋ ಆಯ್ತು ಅಂತೇಳಿ ಅದರಿಂದನೇ ಜಗಾಡ್ಕೊತ ನಿಂತ್ಬಿಡೋದು. ಈ ರೀತಿ ಯಾವುದೇ ಕಾರಣಕ್ಕೂ ಆಯ್ತಂದ್ರೆ ಸಂಬಂಧಪಟ್ಟ ಆರ್ಗನೈಸರ್ಸ್, ನಮ್ಮ ಪೊಲೀಸವ್ರು ನಾವು ಕಳ್ಸಿರ್ತೀವಿ, ಬಟ್ ಅಲ್ಲಿ ಏನೇ ರೀತಿ ಯಾವುದೇ ರೀತಿ ಈ ಒಂದು ಶಾಂತಿ ಮತ್ತು ಸುವ್ಯವಸ್ಥೆಗೆ ಏನಾರೇ ತೊಂದರೆ ಆಗುವ ಕಂಡು ತಂದ್ರೆ ನಿಮ್ಮ ಗಣಪತಿಯಿಂದ ಅಥವಾ ನಿಮ್ಮ ಗಣಪತಿ ಪ್ರೊಸೆಷನ್ ಅಲ್ಲಿ ತಾವೇ ಅದಕ್ಕೆ ಕಾರಣೀಕರ್ತರು. ಬ್ಯಾನರ್ ಹಾಕ್ರಿ, ಅದಕ್ಕೊಂದು ಸಿ ಸಿ ಟಿವಿ ಕೂಡ್ಸ್ರಿ. ಹೌದು, ಒಂದ್ ಬ್ಯಾನರ್ ಹಾಕ್ರಿ, ಅದಕ್ಕೊಂದು ಸಿ ಸಿ ಟಿವಿ ಕೂಡ್ಸ್ರಿ. ಮತ್ ನಾವೆಲ್ಲಿ ಬ್ಯಾನರ್ ಕಾಯ್ಕೋತ ಕೊಡೋಣ ನಿಮ್ಗೆ ಬಂದ?
ಬೇಡ ಬೇಡ, ಇದು ಒಟ್ಟ ಕತ್ತಿನ ಬೇಡ. ನೀವು ಬ್ಯಾನರ್ ಕೂಡಿಸ್ತೀನಿ ಅಂದ್ರಿ ಕೂಡಿಸ್ರಿ, ನಮ್ಗೇನ್ ತೊಂದ್ರೆ ಇಲ್ಲ. ಅದಕ್ಕೊಂದು ಪರ್ಮಿಷನ್ ತಗೋತೀರಿ, ಕೂಡಿಸ್ತೀರಿ, ಹದಿನೈದು ದಿವಸ ಆದ್ಮೇಲೆ ಅವರು ತೆಗಿತಾರೋ ನೀವು ತೆಗಿ ತಗೋತೀರಿ, ಆಯ್ತು. ಬಟ್ ಏನಾರ ಸಣ್ಣ ಪುಟ್ಟ ಯಾವ ಹರದ ನಿಮ್ಮ ನಿಮ್ಮ ಊರಾಗ ಯಾವ್ದೋ ಎರಡು ಗುಂಪಿನ ನಡುವೆ ಏನಾರ ಇಶ್ಯೂ ಇರ್ತಾವು ಅಥವಾ ನಿಮ್ ನಿಮ್ ಪರ್ಸನಲ್ ಇರ್ತಾವು, ಆ ಟೈಮಲ್ಲಿ ಯಾವ ಒಂದು ಹರಿದು ಹೋದ್ರಂದ್ರ ಪೊಲೀಸ್ ಯಾಕೆ ರೆಸ್ಪಾನ್ಸಿಬಿಲಿಟಿ ತಗೋ? ಅದಕ್ಕೆ ನಮ್ಮ ಸ್ಟಾಫ್ ಹೋದ್ ನಾವ್ಯಾಕೆ ಅಲ್ಲಿ ತೊಂದರೆ ಕೊಡ್ಬೇಕು? ನೀವು ಬ್ಯಾನರ್ ಕೂಡಿಸ್ತೀನಿ ಅಂದ್ರೆ ಅದಕ್ಕೊಂದು ಸಿ ಸಿ ಟಿವಿ ಕೊಡ್ಸೋ ಜವಾಬ್ದಾರಿ ನಿಮ್ದು. ಇಲ್ಲಂದ್ರಂದ್ರ ಬ್ಯಾನರ್ ಕೂಡ್ಸಬೇಡ್ರಿ. ಇನ್ನೂ ಬೆಸ್ಟ್ ಹೇಳ್ಬೇಕಂದ್ರೆ ನಿಮ್ಗೆ ನಾನು ಬ್ಯಾನರ್ ಎಲ್ಲಿ ಕೂಡಿಸ್ರಿ ಅಂದ್ರೆ ನಿಮ್ ಗಣಪತಿ ಎಲ್ಲಿ ಇರ್ತದೆ ಅಲ್ಲಿ ಕೂಡಿಸ್ಬಿಡ್ರಿ. ನಿಮ್ಗೂ ಕಾಯಕ ಅನುಕೂಲ ಆಕತಿ, ನಿಮ್ ಗಣಪತಿ ಸುತ್ತಮುತ್ತ ಯಾರು ಬರಂಗಿಲ್ಲ. ನಿಮ್ ಗಣಪತಿ ಇರೋದು ಒಂದ್ ಕಡೆ, ಎಲ್ಲೋ ನೀವು ಮತ್ತೊಂದ್ ಕಡೆ ಪಂಚಾಯತಿ ಮುಂದೆ ಎಲ್ಲೋ ಹೋದ್ ಕೂಡಿಸ್ರಿ ಅಂದ್ರ ಕಾಯೋರು ಯಾರು ಇರಂಗಿಲ್ಲ. ಅದ್ರ ಸಲುವಾಗಿ.
ಅವರೇ ಗಣಪತಿ ಹಬ್ಬನೂ ಕಸುಗಳಾಕತ್ತಾರೆ ಹೆಣ್ಮಕ್ಳು. ಅದಕ್ಕೆ ಇರುವ ಎರಡು ಗಣಮಕ್ಕಳ ಹಬ್ಬದವು, ಅದ್ರಾಗ ನಾವು ಕುಣಿಯೋದು ಕುಪ್ಪಳಿಸೋದು ಹೋಗಿ ಬಾಯಿ ಹೋಗಿ ಅಟ್ಟೆ ಆಗ್ಯದ ನಾವು ಗಣಪನಂದು. ಅದಕ್ಕೆ ನಾವೆಲ್ಲರೂ ಒಳ್ಳೆ ಚಟುವಟಿಕೆಗಳನ್ನ ಇಟ್ಕೊಳ್ಳೋಣ. ನಂದಗಾಂವ್ ಸರ್ ಹೇಳ್ದಂಗ ದಿನ ಒಂದು ರಂಗೋಲಿ ಸ್ಪರ್ಧೆ ಆಗಿರ್ಬೋದು. ಯಾಕಪ್ಪ ಅಂದ್ರೆ ಇಸ್ಪೇಟ್ ಆಡೋದು ಹೇಳಿದ್ರು ಅರವಿಂದ್ ಸರ್. ಭಾಳ ಭಾಳ ವರ್ಷ ಭಾಳ ಶಾಂತಿ ಸಭೆದೊಳಗೆ ಕೇಳಿನ, ಒಂದೇ ಶಾಂತಿ ಸಭೆದಾಗ ಹೇಳಿಲ್ಲ ಅವರು, ಭಾಳ ಶಾಂತಿ ಸಭೆದಾಗ ಕೇಳೀನಿ. ಹತ್ತೊಂಬತ್ತನೇ ವಾರ್ಡ್ನ್ಯಾಗ ಸಣ್ಣ ಸಣ್ಣ ಹುಡುಗರು, ಹತ್ತನೇತೆ ಎಂಟನೇತೆ ಒಂಬತ್ತನೇತೆ ಹುಡುಗರು, ಅವು ಸಣ್ಣ ವಯಸ್ಸಿನಿಂದ ಏನು ಚಾಳಿ ಬೀಳ್ತಾವು ಅವೆಲ್ಲ ಮನಿ ಮಠ ಮಾರ್ಕೊಂಡು ನಾಶಕ ಅನ್ನೋ ಉದ್ದೇಶದಿಂದಾಗಿ ಹೇಳ್ಯಾರ ಹೊರತಾಗಿ ಅವ್ರು ಏನು ಯಾರ ಮ್ಯಾಗೂ ಸಿಟ್ಟದಿಂದ ಇದರಿಂದೆಲ್ಲ ಕೆಡಬಾರ್ದು ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ಯಾರ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅದು ನಂದಗಾಂವ್ ಸರು ಭಾಳ ಸಾರ್ವಜನಿಕರನ್ನ basavanabagewadi ಪಟ್ಟಣದಲ್ಲಿ ನಾ ವಿಶೇಷವಾಗಿ ಹೇಳ್ಬೇಕಪ್ಪ ಅಂದ್ರೆ, basavanabagewadi ಪಟ್ಟಣದಲ್ಲಿ ನಮ್ಮನ್ನ ಹಿಡ್ಕೊಂಡೆ ಹೇಳ್ತೀನಿ, ಏನ್ ನಮ್ಮನ್ನೇನು ಹೊರತಲ್ಲ, ನಮ್ಮನ್ನ ಹಿಡ್ಕೊಂಡೆ ಹೇಳ್ತೀನಿ. ಬಹಳಷ್ಟು ಜನರನ್ನ ಬಹಳ ಸಾ ಬಹಳವನ್ನ ಒಂದು ಇದು ಮಾಡ್ಯಾರ ಅವರು. ಒಂದು ತಿಳುವಳಿಕೆ ಹೇಳಿಕೆಯಿಂದ ಒಂದು ಒಂದು ಬುದ್ಧಿಯನ್ನ ಒಂದು ಸುಧಾರಣೆಯನ್ನ ತಂದಾರ. ಬಹಳ ಜನರನ್ನ, ದೊಡ್ಡವ್ರನ್ನಾಗಿರ್ಲಿ ಸಣ್ಣವ್ರನ್ನಾಗಿರ್ಲಿ ಯಾರನ್ನೇ ಆಗಿರ್ಲಿ, ಒಂದು ಸುಧಾರಣೆ ತಂದಿದ್ದು ಯಾರ್ಯಾದ್ರೂ ಇದ್ರ ಅದು ಡಿ ವೈ ಎಸ್ ಪಿ ಸಾಹೇಬ್ರು, ಸಿ ಪಿ ಐ ಸಾಹೇಬ್ರು. ಇವರು ಬಂದಿಂದ ನಮ್ಮ ಬಾಗೇವಾಡಿ ಬಹಳ ಸುಧಾರಣೆಗೆ ಬಂದದ. ಸದ್ದಾಮ್ ಅವ್ರ ನೀವು ಹೇಳಿದ್ರಲ್ಲ, ಆ ರೀತಿ ಇಲ್ಲ ಈ ಅಧಿಕಾರಿಗಳು. ಈ ಅಧಿಕಾರಿಗಳು ಧರ್ಮ ಭೇದ, ಜಾತಿ ಭೇದ, ಪಕ್ಷ ಭೇದ ಇಲ್ಲದಂತ ಅಧಿಕಾರಿ ಯಾರಾದ್ರೂ ಇದ್ರ ಇವರಿಬ್ರು ನಮ್ಮ ಸಾಹೇಬರು ಎರಡು ಕಣ್ಣಿದ್ದಂಗ ತಿಳ್ಕಿಸಿಂದ ನಾ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಅಧಿಕಾರಿ ಮಿತ್ರರು ಹಲವಾರು ಸೂಚನೆಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಿಮ್ಗೆ ಯಾವುದೋ ತೊಂದರೆ ಆಗಲಾರ್ದಂಗೆ ಕ್ವಿಕ್ ಆಗಿ ಪರ್ಮಿಷನ್ ಸಿಗುವಂಥ ರೀತಿಯಲ್ಲಿ ಏನು ಏಕಗವಾಕ್ಷಿ ಪದ್ಧತಿ, ಸಿಂಗಲ್ ವಿಂಡೋ ಸಿಸ್ಟಮ್. ಪೊಲೀಸ್ ಸ್ಟೇಷನಲ್ಲೇ ಎಲ್ಲ ಅಧಿಕಾರಿಗಳು ಇರ್ತೀವಿ, ಎಲ್ಲ ಇಲಾಖೆಯವರು ಇರ್ತೀವಿ. ನಿಮಗೆ ಒಂದು ಸಲ ಬಂದುಬಿಟ್ರಿ ಅಂದ್ರೆ ನೀವು ಪರ್ಮಿಷನ್ ತೊಗೊಂಡು ಹೋಗ್ಬೋದು. ಅಷ್ಟು ಸುಲಭವಾಗಿ ಈ ಸಲ ನೀವು ಪರ್ಮಿಷನ್ ನೀಡ್ತೀವಿ. ಒಂದು ಎರಡನೇದಾಗಿ ಈಗಾಗಲೇ ಈ ಗಣೇಶ ಹಬ್ಬ ಮತ್ತು ಈದ್ ಮಿಲಾದಕ್ಕೆ ತೊಂದರೆ ಕೊಡುವಂಥವ್ರು ಆಲ್ರೆಡಿ ಐಡೆಂಟಿಫಿಕೇಶನ್ ಆಗಿರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಅವರೆಲ್ಲ ಹೆಸರುಗಳು ಇರ್ತಾವೆ. ಅದಕ್ಕೆ ನಾವು ದಾಶಾಳವ್ರು ಹೇಳೋದೇನು ಅಂತಂದ್ರೆ, ಯಾರ್ಯಾರು ಆಲ್ರೆಡಿ ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಆಮೇಲೆ ಯಾರ್ಯಾರು ತೊಂದರೆ ಕೊಡುವಂಥ ಅದಾರ ಅಂತಕ್ಕಂಥ ಸಂಶಯಾತ್ಮಕ ವ್ಯಕ್ತಿಗಳೇನದಾರ ಅವರನ್ನು ನನ್ನ ಮುಂದೆ ಹಾಜರುಪಡಿಸಿದ್ರಿ ಅಂದ್ರೆ, ನಾವೇನು ಮೊದಲು one nought seven one ten ಅಂತ ಹೇಳ್ತಿದ್ವಿ. ಈಗ ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ one twenty six, one twenty seven ಮತ್ತು ಒನ್ ಟ್ವೆಂಟಿ ನೈನ್ ಪ್ರಕಾರ ಅವರಿಗೆ ಬಾಂಡೋವರ್ ಮಾಡ್ತೀವಿ. ಬಾಂಡೋವರ್ ಮಾಡಿದೇವು ಅಂದ್ರೆ ಅವ್ರಿಗೊಂದು ಭಯ ಇರ್ತದೆ, ಏನಾದರೂ ಅವರು ಈ ಒಂದು ಶಾಂತಿಗೆ ಭಂಗ ತರುವಂಥ ಚಟುವಟಿಕೆಗಳು ತೊಡಗಿದ್ರು ಅಂತಂದ್ರೆ ಅವ್ರಿಗೆ ನೇರವಾಗಿ ನಾವು ಜೈಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅದರ ಜೊತೆಗೆ ಇನ್ನು ನೀವೇನು ಆಚರಣೆ ಮಾಡ್ತಾ ಇರ್ತೀರಲ್ಲ ಹಬ್ಬದಲ್ಲಿ, ಆ ಸಮಯದಲ್ಲಿ ಹೊಸದಾಗಿ ಯಾರಾದರೂ ತೊಂದರೆ ಕೊಡ್ತಿದ್ರಂದ್ರೆ ಅಂಥವ್ರನ್ನೂ ಕೂಡ ಪೊಲೀಸರು ಗುರುತಿಸಿ ನಮ್ಮ ಮುಂದೆ ಹಾಜರುಪಡಿಸಿದ್ರಂದ್ರೆ ಅವಾಗೂ ಕೂಡ ನಾವು ಬಾಂಡೋವರ್ ಮಾಡ್ತೀವಿ. ನಮ್ಮ ಉದ್ದೇಶ ಏನು ಅಂತಂದ್ರೆ, ಎರಡು ಹಬ್ಬಗಳು ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಿಮಗೆ ತೊಂದರೆ ಕೊಡಬೇಕು, ನಿಮಗೆ ಭಯ ಪಡಿಸ್ಬೇಕು, ಹಾಂ ನಿಮಗೆ ಜೈಲಿಗೆ ಹಾಕಬೇಕು ಅನ್ನುವಂಥ ಉದ್ದೇಶ ಇಲ್ಲ. ಅದಕ್ಕೆ ನಮ್ಮ ಉದ್ದೇಶ ಏನು ಅಂತಂದ್ರೆ, ಶಾಂತಿಯುತವಾಗಿ ಈ ಎರಡು ಹಬ್ಬಗಳು ನಡಿಬೇಕು. ಅದರ ಜೊತೆಗೆ ಭಾಳಷ್ಟು ಜನ ಹೇಳಿದರು, ನಮ್ಮ ಉಪಾಧ್ಯಕ್ಷರು ಅಶೋಕ್ ಅವರು ಹೇಳಿದರು ಏನು ಅಂತಂದ್ರೆ, ನೀವು ಐದು ದಿನ ಇಡ್ರಿ, ಏಳು ದಿನ ಇಡ್ರಿ, ಒಂಬತ್ತು ದಿನ ಇಡ್ರಿ, ಅಲ್ಲಿ ಒಳ್ಳೆ ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸ್ರಿ ಅಂತೇಳಿ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಊರಲ್ಲಿ ಗಣೇಶ ಹಬ್ಬದ ನಿಮಿತ್ತ ನಾವು ಗಜಾನನ ಯುವಕ ಮಂಡಳಿಯ ಅಧ್ಯಕ್ಷರಾದಾಗೆಲ್ಲ ಮಾಡ್ತಿದ್ವಿ. ನಾವೇನು ಮಾಡ್ತಾ ಇದ್ದೀವಿ, ಜಾನಪದ ಗೀತೆ.
ಪ್ರತಿಯೊಂದು ಗಣೇಶ ಮಂಡಳಿಗೂ ಸಹ ಸೂಚನೆಗಳ ಕಳಿಸ ನಿಮ್ದೆಲ್ಲ ಯಾರ್ದು ಹೆಸರು ಐತಿ, ನಮ್ಮ ಫಾರ್ಮ್ಯಾಟ್ ಐತಿ, ನಿಮ್ಗೆ ಕೊಡ್ತಾರೆ ನಮ್ಮ ಬೀಟ್ನವ್ರೆಲ್ಲರೂ. ನಿಮ್ ವಾಟ್ಸಾಪ್ ಗ್ರೂಪ್ ಆಗ್ತದೆ, ತುಂಬಿ ನಮಗೆ ಕೊಡ್ಬೇಕಾಗತ್ತೆ. ಅದರಲ್ಲೆಲ್ಲ ಲಿಸ್ಟ್ ಇರುತ್ತೆ, ನಮ್ಮ ಫೋನ್ ನಂಬರ್ ಇರುತ್ತೆ, ನಮ್ಮ ಬೀಟ್ನವ್ರ ಫೋನ್ ನಂಬರ್ ಇರುತ್ತೆ, ನಮ್ಮ ಎಲ್ಲ ಅಧಿಕಾರಿಗಳ ಫೋನ್ ನಂಬರ್ ಇರುತ್ತೆ, ನಮ್ಮ ಇಲಾಖೆಯ ಸುತ್ತೋಲೆಗಳು, ಎಲ್ಲ ಇಲಾಖೆಯ ಸುತ್ತೋಲೆಗಳು ಒಂದು ಸಾರಾಂಶ ನಿಮ್ಮ ಹತ್ರ ಇರುತ್ತೆ. ನಿಮ್ಗೇನ್ ಬೇಕು ಎಲ್ಲ ಕೊಡುತ್ತೆ. ಅದೇ ತರ ಯಾವುದೇ ಸೂಕ್ಷ್ಮವಾದ ನೀವು ನಾಗರಿಕರ ಜವಾಬ್ದಾರಿ, ಏನೇ ಒಂದು ಅಹಿತಕರ ಘಟನೆ ಸಂಭವಿಸುವ ಮುಂಚಿತವಾಗಿ ಮಾಹಿತಿ ಬಂತಂದ್ರೆ ಅಥವಾ ಏನಾರ ನೀವು ಪೊಲೀಸ್ ಸಹಾಯ ಬೇಕಾಯ್ತಂದ್ರೆ ತಕ್ಷಣ ಏನ್ ಮಾಡ್ಬೇಕು ನಿಮಗೆ ಗೊತ್ತಿದೆ. ಒನ್ ಒನ್ ಟೂ ನಂಬರ್ ಗೊತ್ತಿದೆ, ಆ ನಮ್ಮೆಲ್ಲ ಅಧಿಕಾರಿಗಳ ನಂಬರ್ ಗೊತ್ತಿದೆ, ಬೀಟ್ ನಂಬರ್ಗಳನ್ನ ಬೇಕಾದ್ರೆ ನಿಮ್ ಗಣೇಶ ಇದ್ರ ಮುಂದೆ ಒಂದ್ ಬೋರ್ಡ್ ಹಾಕಿ ನಮ್ಮ ಸಹಾಯ, ನಮ್ಮ ತಹಸೀಲ್ದಾರ್ ಸರ್ ನಂಬರು, ನಮ್ಮ ಡಿ ಎಸ್ ಸರ್ ನಂಬರ್, ನಮ್ಮ ನಂಬರು, ಸ್ಟೇಷನ್ ನಂಬರು, ಎಲ್ಲ ಇಲಾಖೆ ಅಧಿಕಾರಿಗಳ ನಂಬರು. ಈ ಕೆ ಬಿ ಅವ್ರು ನಮ್ಗೆ ಏನಾರ ಬೇಕಾಯ್ತಂದ್ರೆ ಆಮೇಲೆ ಇವ್ರು ಸರ್ ನಂಬರ್ ತಗೊಂಡ್ಬಿಡಿ, ಎಲ್ಲರೂ ಅಲ್ಲಿ ಹಾಕೊಂಡ್ಬಿಡಿ. ನಿಮ್ಗೆ ಏನಾದ್ರು ಪಟ್ನಿಗೆ ಎಲ್ಲರೂ ಮೊಬೈಲ್ ನಂಬರ್ ಮಾಡ್ಬಿಡುದು ನಿಮಗೆ. ಸೊ ಅವ್ರಿಗೆ ಕೇಳ್ಕೊಂತ ಇವ್ರಿಗೆ ಕೇಳ್ಕೊಂತಲ್ಲ, ಅದೊಂದೊಂದು ಲಿಸ್ಟ್ ಹಾಕೊಂಡ್ಬಿಡಿ. ಸೊ ಎಲ್ಲ ನಾಗರಿಕರಾಗಿ ನಾವು ಏನಾಗಿರ್ತೇವೆ ಎಲ್ಲ ನಿಯಮಗಳನ್ನು ಪಾಲಿಸ ಪ್ರತಿ ವರ್ಷ ಬರ್ತಿರ್ತವೆ. ಏನಾರ ಅಹಿತಕರ ಘಟನೆ ಆಯ್ತಂದ್ರೆ ಅದ್ರದ್ದು ಅದರ ರೂಲ್ಸ್ ಬ್ರೇಕ್ ಆಯ್ತಂದ್ರೆ ಅದಕ್ಕೆ ಯಾರು ನೆಗ್ಲಿಜೆನ್ಸ್ ಆಗಿದ್ದು ಅವರೇ ಹೊಣೆ ಆಗ್ತಾರೆ. ಸೊ ಅವ್ರು ಬೇಡ, ಬೇರೆ ಬೇರೆ ಕಡೆ ಅವಘಡ ಆಗಿರ್ತವೆ, ನಮ್ಮಲ್ಲಿ ಆಗ್ಬೇಕಂತ ಏನು ಬೇಡ.
ಆಗಿರ್ತವೆ ಮಾಡ್ರಿ. ಸೊ that ಇನ್ನ ಏನಾರ ಯೂತ್ಸು.
ಏನ್ರ ಇತ್ತರ ನರ್ಸಲ್ಗೆ ಯಾರ್ದಾರ ನಮ್ಮ ಬೀಟಕ ಕರೆಕ್ಟ್ ಆಗಿ ಹಾಕ್ತೀನಿ, ಆಯ್ತಾ? ನಿನಗೆ ಏನ್ರ ಅಂತದ್ ಬಂತಂದ್ರೆ ನನ್ನ ನಂಬರ್ ಇಟ್ಕೊಂಡು ನನಗೆ ಮೆಸೇಜ್ ಮಾಡು, ಆಯ್ತಾ? ಇಲ್ಲ. ಎರಡನೇದು, ಜವಾಬ್ದಾರಿಯುತ ವ್ಯಕ್ತಿ ಇಂಥದ್ ಕೇಳಂಗಿಲ್ಲ. ನೀನ ಹೇಳಿದಿಲ್ಲ ಜವಾಬ್ದಾರಿಯುತ ವ್ಯಕ್ತಿ ಅಂತಂದಲ್ಲ, ಜವಾಬ್ದಾರಿ ವ್ಯಕ್ತಿ ಇಂಥದಕ್ಕೆ ಯಾಕೆ ಹೇಳ್ತಾರ? ಏನಾರ ಕೆಟ್ಟದ್ದಾಗಿತ್ತು ಏನಾರ ಆಗಿತ್ತಂದ್ರ ಆಮೇಲೆ ಕೆಲವೊಂದ್ಸರಿ ಏನಾಗ್ತತಿ, ನಿಮಗ್ ಕಂಡದ್ದನ್ನ ನೀವೇ ಓ ಹಿಂಗಾಯ್ತು ಅವ್ರು ಮಾತಾಡ್ಯಾರು ಅದಕ್ಕ ಹಿಂಗಾಯ್ತಾರ ಅಂತ ನೀವು ಅನ್ಕೊಂಡ್ಬಿಟ್ಟಿರ್ತೀರಿ. ಹಂಗಾಗಿರಂಗಿಲ್ಲ. ಕೆಲವೊಂದ್ ಪ್ರೊಸೀಜರ್ ಇರ್ತೈತಿ. ಈ ಕೆ ಕೆ ಬಿ ಅವ್ರು ಹೇಳಿದಿಲ್ಲ ನೀನು ಫಾಲ್ಟ್, ಕೆಲವೊಂದ್ ಸರ ಅದೇನಾರ ಓವರ್ ಲೋಡ್ ಆಗೋದು ಏನಾರ ಆಗಿರ್ತವೆ. ನಿನ್ಗೆ ಏನ್ ಅನಸ್ತತಿ, ಇದು ಎಕ್ಸ್ ವೈ ಜೆಡ್ ಇವಂದೈತಿ ಅದ್ರ ಸಲುವಾಗಿ ಮಾಡ್ಲಿಲ್ಲ, ಅದೇನೋ ಅಂತಾರಲ್ಲ ಆ ಕಾಗಿ ಕೂಡೋದಕ್ಕ ಹಣ್ಣು ಬೀಳೋದಕ್ಕ ಎರಡು ಒಂದಾಯ್ತಂದ್ರ ನೀ ಅದಕ್ಕ ಇಲ್ಲ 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 ಕಾಗಿ ಕೂತದಕ್ಕಾಗಿ ಹಣ್ಣು ಬಿದ್ದೈತಿ ಅಂತ ನೀ ಅಂತೀಯ, ಇಲ್ಪ ತಾನ ಬಿದ್ದೈತಿ ಅಂತ ನಾವ್ ಅಂತಿರ್ತೀವಿ ಮತ್ತೆ.
ಸರ್, ಅದನ್ನ ನಾವೇ ಹಿಡ್ಕೊಂಬಂದು ಕೊಟ್ಟೇವ್ರಿ ಅವ್ರಿಗೆ. ನಾವೇ ಹಿಡ್ಕೊಂಬಂದು ಕೊಟ್ಟೇವ್ರಿ ಅವ್ರಿಗೆ. ಸ್ಟೇಷನ್ ನಾವೇ ಹಿಡ್ಕೊಂಬಂದು ಕೊಟ್ಟೇವ್ರಿ ಅವ್ರಿಗೆ.
ಅಲ್ಲ ಹೇಳ್ದ್ನಲ್ಲ, I think tahsildar ಅವರು ಒಂದ್ ನಾಲ್ಕೈದು ಸಲ ಕೇಳಿಸ್ಕೊಂಡಿರ್ಬೇಕು.
ಮತ್ತು
ನಾ ಪ್ರತಿ ಸಲ ಹೇಳ್ತೀನಿ, ಬಹಳಷ್ಟು ಜನ ಎಲ್ಲಾರು ಅಗ್ರಿಕಲ್ಚರ್ ಮಾಡ್ತಿರಲ್ಲ, ಕೃಷಿ ವ್ಯವಸಾಯನ ಮಾಡ್ತೀರ ಎಲ್ಲರೂ.
ನಮ್ಮ ಕೆ ಬಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತೊಂದು ಮುನ್ಸಿಪಾಲ್ಟಿ ಇಲಾಖೆ ಎಲ್ಲವರು ಎಲ್ಲರೂ ಕೂಡಿ ನಾ ಎಲ್ಲರೂ ಕೂಡಿ ನಾವು ಒಂದೊಂದು ಸಿಬ್ಬಂದಿಗಳು ಏನೈತಿ ಪೊಲೀಸ್ ಇಲಾಖೆಯಲ್ಲಿ ನಾವು ಅರೇಂಜ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ನಾವು basavanabagewadi ತಾಲೂಕದ ಒಬ್ಬರು ನಮ್ಮ ಸಿಬ್ಬಂದಿಯನ್ನು ಪೊಲೀಸ್ ಇಲಾಖೆಗೆ ಕೊಡ್ತೀವಿ. ಅಲ್ಲಿ ಏನಿರ್ತದ, ನೀವು ಕಂಪಲ್ಸರಿ.
अभी तशरीफ आए टी के ऊपर हमारे डी एस पी साहब और सी पी आई साहब, हमारे म्यूनसिपालिटी के साहब और सभी फायर ब्रिगेड साहब बहुत ही अच्छी तरह से शान शानदार तरीके से बताया है।
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ: Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.